ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಠೋಪನಿಷತ್ತಿನ ಪ್ರವಚನದ ಧ್ವನಿ ಸುರುಳಿಗೆ ಸಬ್ಸ್ಕ್ರೈಬ್ ಆಗಿ ಕಾಮೆಂಟ್ ಮಾಡಿ. ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಲು ಕರೆ ಮಾಡಿ.
ಸುಲಭ ಶ್ರೀ ಗುರುವೇ ನೀನೊಲಿದು ಕೃಪೆಯಾಗು. ಇವತ್ತಿನ ಒಂದು ಧ್ವನಿ ಸುರುಳಿ ಧ್ವನಿ ಸುರುಳಿಯ ಒಂದು ಪ್ರವಚನದ ಒಂದು ಉಪನಿಷತ್ತು ಉಪನಿಷತ್ತಿನ ಒಂದು ಪ್ರವಚನ. ಯಾವುದು ಆ ಉಪನಿಷತ್ತು ಅಂತಂದರೆ Kathopanishad ಅಂತ. ಅದಕ್ಕೆ ನಾನು ಪ್ರಥಮವಾಗಿ ಪೂಜ್ಯರಾಗಿರ್ತಕ್ಕಂಥ ಗುರುಗಳು, ತಪಸ್ವಿಗಳು, ತ್ರಿಕಾಲ ಪೂಜ್ಯನೀಯರು, ಇಷ್ಟಲಿಂಗ ಪೂಜಾಸಕ್ತರು, ಲಿಂಗೈಕ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ನಿರಂಜನ ಮಹಾಸ್ವಾಮಿಗಳು, ವಿರಕ್ತ ಮಠ, ಹೂವಿನ ಸಿಕ್ಲಿ, ಸವಣೂರು ತಾಲೂಕು, ಇವರನ್ನು ಮನಪೂರ್ವಕವಾಗಿ ನೆನವಿಗೆ ತೆಗೆದುಕೊಂಡು ತತ್ಸ್ವರೂಪದಲ್ಲಿರ್ತಕ್ಕಂಥ ವಂಶಸ್ಥರಾಗಿರ್ತಕ್ಕಂಥ ಗುರುಗುದ್ಲೇಶ್ವರರನ್ನು ಅವರನ್ನು ಧ್ಯಾನಿಸುತ್ತಾ ಗುರುಗಳಾಗಿರ್ತಕ್ಕಂಥ ಹಿರೇಮಾಗಡಿಯ ಪರಮ ಪೂಜ್ಯ ಮುರುಘರಾಜೇಂದ್ರ ಶಿವಯೋಗಿಗಳಲ್ಲಿ ಭಕ್ತಿಪೂರ್ವಕ ಪರಿಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ಒಂದು ಧ್ವನಿ ಸುರುಳಿಯ ಕಠೋಪನಿಷತ್ತಿನ ಒಂದು ಧ್ವನಿ ಸುರುಳಿ, ಕಠೋಪನಿಷತ್ತಿನ ಧ್ವನಿ ಸುರುಳಿಯ ಒಂದನೇ ಭಾಗವಾಗಿರ್ತಕ್ಕಂಥದ್ದು. ನಾವು ವಿಜ್ಞಾಪನೆ ಒಳಗೆ ತಿಳ್ಕೊಳ್ಳೋದೇನಂತಂದರೆ, ಯಾವುದೇ ಈ ಒಂದು ಉಪನ್ಯಾಸದಲ್ಲಿ ಲೋಪದೋಷಗಳು ಕಂಡುಬಂದಲ್ಲಿ ನೀವು ಹೇಳಿಕೆಗಳನ್ನು, ಕಾಮೆಂಟ್ಗಳನ್ನು ನೀಡಬಹುದು.
ಈ ಒಂದು ಉಪನ್ಯಾಸದ ಪುಸ್ತಕ ವಿಷ್ಣುಪ್ರಿಯ ಅವರು ಸಂಕಲಿಸಿರ್ತಕ್ಕಂಥ ಪುಸ್ತಕದಿಂದ ಈ ಒಂದು ಉಪನ್ಯಾಸದ ಧ್ವನಿ ಸುರುಳಿ ಬಿಡುಗಡೆ ಮಾಡಲಾಗ್ತಾ ಇದೆ. ಅವರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಪ್ರಸ್ತಾವನೆ ಒಳಗೆ ನಾವು ಈ ಒಂದು ಉಪನಿಷತ್ತಿನ ಬಗ್ಗೆ ತಿಳಿದುಕೊಳ್ಬೇಕಾಗ್ತದೆ. Kathopanishad ಅಂತಂದರೆ ಏನು? Kathopanishad ಅಂತಂದರೆ ಕೃಷ್ಣ ಯಜುರ್ವೇದದ ಕಟ ಎನ್ನುವ ಶಾಖೆಯಿಂದ ಬಂದಿರತಕ್ಕಂಥ ಕಟ ಎನ್ನುವ ಋಷಿಯ ಪರಂಪರೆಯಲ್ಲಿ ಅನುಷ್ಠಾನಕ್ಕೆ ಬಂದ ಒಂದು ಉಪನಿಷತ್ತು. ಈ ಉಪನಿಷತ್ತು Kathopanishad. ಈ ಒಂದು ಉಪನಿಷತ್ತನ್ನು ಉಳಿಸಿಕೊಂಡು ಬಂದಂಥವರು ಕಟ ಎನ್ನುವ ಋಷಿಯ ಮನೆತನದವರು. ಈ ಉಪನಿಷತ್ತಿನ ನಿಜವಾದ ಋಷಿ ಯಾರು ಅಂತಂದರೆ ಯಮ ಆಗ್ತಾನೆ ಮತ್ತು ಶಿಷ್ಯನಾಗಿ ನಚಿಕೇತ. ನಚಿಕೇತ ಹಾಕುವ ಪ್ರಶ್ನೆಗೆ ಯಮ ಕೊಡುವ ಉತ್ತರವೇ ಈ ಒಂದು Kathopanishad. ಇದು ನಮಗೆ ಕಟ ಎನ್ನುವ ಹೆಸರು ಬಹಳ ವಿಚಿತ್ರವಾಗಿ ಕಾಣಿಸ್ಬೋದು, ಆದರೆ ಇದು ಒಂದು ವೇದಕಾಲದ ಋಷಿಯ ಹೆಸರು. ಆದರೆ ವೇದಕಾಲದ ಋಷಿಗಳ ಹೆಸರು ಈಗ ರೂಢಿಯಲ್ಲಿಲ್ಲ. ಅದಕ್ಕಾಗಿ ಕೇಳೋದಕ್ಕೆ ವಿಚಿತ್ರವಾಗಿ ಎನಿಸುವ ಈ ಹೆಸರು ತುಂಬ ಒಂದು ಅರ್ಥಪೂರ್ಣವಾದದ್ದು. ನಮಗೆ ಆ ನಾಮದ ಹಿಂದಿರುವ ಅರ್ಥ ತಿಳಿಯದೇ ಇರುವುದು ಅದು ಅದಕ್ಕಾಗಿ ವಿಚಿತ್ರ ಎನಿಸ್ತದೆ. ಸಂಸ್ಕೃತದಲ್ಲಿ ಕಟ ಎನ್ನುವ ಒಂದು ಧಾತುವಿನಿಂದ ಈ ಶಬ್ದ ಹುಟ್ಟಿದೆ. ಕಟ ಎಂದರೆ ಜೀವನದಲ್ಲಿ ಪರಿಶ್ರಮ ಪಟ್ಟು ದುಡಿಯೋರು ಎಂದರ್ಥ. ಅದಕ್ಕಾಗಿ ಈ ಒಂದು ಉಪನಿಷತ್ತನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದರೆ ನಾವು ಸ್ವಲ್ಪ ಕಟಬದ್ಧರಾಗಬೇಕು. ಅಂದಾಗ ಈ ಒಂದು ಕಠೋಪನಿಷತ್ತಿನ ಬಗ್ಗೆ ತಿಳಿಲಿಕ್ಕೆ ಸಾಧ್ಯವಾಗ್ತದೆ.
ಮುಂದಿನ ಒಂದು ಧ್ವನಿ ಸುರುಳಿಯಲ್ಲಿ ನಚಿಕೇತನ ಬಗ್ಗೆ ಸಂಕ್ಷಿಪ್ತ ವಿವರಣೆ. ನಚಿಕೇತ ನಚಿಕೇತ ಯಾವ ರೀತಿಯಾಗಿ ಬ್ರಹ್ಮಜ್ಞಾನಿಯಾಗಿದ್ದ, ಎಷ್ಟು ಅವನಲ್ಲಿ ಒಂದು ಜ್ಞಾನ ಇತ್ತು, ನಚಿಕೇತ ಅವನ ಒಂದು ವಂಶ ಪಾರಂಪರೆ ಬಗ್ಗೆ ನಾಳೆಯ ಧ್ವನಿ ಸುರುಳಿ ಬಗ್ಗೆ ತಿಳಿದುಕೊಳ್ಳೋಣ. ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿ.